ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಯತೀರ್ಥ ಜಹಗೀರ್ದಾರ್. ಸಂಗೀತ ಸಾಧನಾ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಜೀವನ್ಪುರಿ ರಾಗದ ಪರಿಚಯ ಮತ್ತು ಸ್ವರಗೀತೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ಯಾವುದೇ ವಿಡಿಯೋ ಮಾಡಿದರೂ ನಿಮಗೆ ಮೊದಲು ತಲುಪುತ್ತೆ ಅಂತ ಹೇಳ್ತಾ ಈಗ ಜೀವನ್ಪುರಿ ರಾಗದ ಪರಿಚಯ ಮಾಡಿಸ್ತಾ ಇದ್ದೀನಿ. ಮೊದಲು ಆರೋಹಣ ಅವರೋಹಣ ನೋಡೋಣ. ಸ ರಿ ಮ ಪ ಧ ಕೋಮಲದ ನೀ ಸಾ ಕೋಮಲ ನೀ ಸಾ ನಿ ಧ ಪ ಮ ಗ. ಅವರೋಹಣದಲ್ಲಿ ಕೋಮಲ ಗ ರೇ ಸಾ, ಆರೋಹಣದಲ್ಲಿ ಗ ಬರಲ್ಲ. ಸ ರೇ ಮ ಪ ಧ ನಿ ಸಾ ಸ ನಿ ಧ ಪ ಮ ಗ ರೇ ಸಾ. ಆ ಆ. ಜೀವನ್ಪುರಿ ರಾಗವು ಅಸಾವರಿ ಥಾಟ್ನಲ್ಲಿ ಹುಟ್ಟಿಕೊಂಡಿದೆ. ಇದರ ಜಾತಿ ಷಾಡವ ಸಂಪೂರ್ಣ, ಅಂದರೆ ಆರೋಹಣದಲ್ಲಿ 6 ಸ್ವರಗಳು ಮತ್ತು ಅವರೋಹಣದಲ್ಲಿ 7 ಸ್ವರಗಳು. ವಾದಿ ದೈವತ್, ಸಂವಾದಿ ಗಾಂಧಾರ. ಇನ್ನು ರಸ ಕರುಣಾರಸ. ವರ್ಜಸ್ವರಗಳು ಆರೋಹಣದಲ್ಲಿ ಗ ವರ್ಜಸ್ವರವಾಗಿದೆ. ಕೋಮಲ ಸ್ವರಗಳು ಗ ಗಾಂಧಾರ, ದ ದೈವತ್ ಮತ್ತು ನಿ ನಿಷಾದ್. ಇದು ಉತ್ತರಾಂಗ ಪ್ರಧಾನ ರಾಗವಾಗಿದೆ. ಗಾಯನ ಸಮಯ ಹಗಲಿನ ಎರಡನೇ ಪ್ರಹಾರ, ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12ರವರೆಗೆ. ಜೀವನ್ಪುರಿ ರಾಗದ ಪಕ್ಕಡ್ ನೋಡೋಣ. ರಿ ಮ ಪ ನಿ ಧ ಪ ಮ ಪ ಧ ಪ ಮ ಗ ರೇ ಸಾ. ಆ ಆ. ಈಗ ಸ್ವರಗೀತೆಯನ್ನು ಹಾರ್ಮೋನಿಯಂನಲ್ಲಿ ಹೇಗೆ ನುಡಿಸಬೇಕು ಅಂತ ಹೇಳ್ತೀನಿ. ರೀ ಮ ಪ ನಿ ಧ ಪ ಮ ಪ ಮ ಗ ರೇ ರೇ ಸಾ. ರೀ ಮ ಪ ನಿ ಧ ಪ ಮ ಪ ಮ ಗ ರೇ ರೇ ಸಾ.
ರೇ ಮ ಪ ನಿ ದ ಸಾ ನಿ ರೇ ಸ ದ ಪ ಮ ಗ ರೇ ಸ. ರೇ ಮ ಪ ನಿ ದ ಸಾ ನಿ ರೇ ಸ ದ ಪ ಮ ಗ ರೇ ಸ. ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸಾ. ಇದು ಸ್ಥಾಯಿ ಆಯಿತು. ಈಗ ಅಂತರ ನೋಡೋಣ. ಮ ಪ ನಿ ದ ಸಾ ಧ ಸ ರಿ ಗ ರೇ ರೇ ಸಾ ಸ. ಮ ಪ ನಿ ದ ಸಾ ದ ಸ ರಿ ಗ ರೇ ರೇ ಸಾ ಸ. ಸ ನಿ ರೇ ಸ ನಿ ದ ಪ ಪ ಮ ಪ ಮ ಗ ರೇ ರೇ ಸಾ. ಸಾ ನಿ ರೇ ಸ ನಿ ದ ಪ ಪ ಮ ಪ ಮ ಗ ರೇ ರೇ ಸಾ. ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸಾ. ರಿ ಮ ಪ ನಿ ದ ಪ ರಿ ಮ ಪ ನಿ ದ ಪ ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸಾ. ನೀವು ಹಾರ್ಮೋನಿಯಂನಲ್ಲಿ ಪ್ರಾಕ್ಟೀಸ್ ಮಾಡಿದಾಗ ಇನ್ನೂ ವೇಗವಾಗಿ ನುಡಿಸಬಹುದು. ರೇ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸಾ. ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸಾ. ರಿ ಮ ಪ ನಿ ದ ಸಾ ನಿ ರೇ ಸ ದ ಪ ಮ ಗ ರೇ ಸ. ರಿ ಮ ಪ ನಿ ದ ಸಾ ನಿ ರೇ ಸ ದ ಪ ಮ ಗ ರೇ ಸ. ಮ ಪ ನಿ ದ ಸಾ ದ ಸ ರಿ ಗ ರೇ ರೇ ಸ ಸ. ಮ ಪ ನಿ ದ ಸಾ ದ ಸ ರಿ ಗ ರೇ ರೇ ಸ ಸ. ಸ ನಿ ರೇ ಸ ನಿ ದ ಪ ಪ ಮ ಪ ಮ ಗ ರೇ ರೇ ಸ. ಸ ನಿ ರೇ ಸ ನಿ ದ ಪ ಪ ಮ ಪ ಮ ಗ ರೇ ರೇ ಸ. ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸ. ರಿ ಮ ಪ ನಿ ದ ಪ ರಿ ಮ ಪ ನಿ ದ ಪ ರಿ ಮ ಪ ನಿ ದ ಪ ಮ ಪ ಮ ಗ ರೇ ರೇ ಸ. ಈ ರಾಗದ ಲಕ್ಷಣ ಗೀತೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಆದಷ್ಟು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.